ಇದು ಯಾರು ಬರೆದ ಕಥೆಯೋ?
ನಿನಗಾಗಿ ಬಂದ ವ್ಯಥೆಯು.
ಅದೇ ಸಮಸ್ಯೆ ಇಲ್ವಾ? ಆ ಜನ ಇದ್ದು ಗಟ್ಟಿ ಇದ್ರು.
ಇದು ಪವನ್ರು ಬರೆದ ಕಥೆಯೋ, ನಮ್ಮಿಬ್ರಿಗೆ ಬಂದ ವ್ಯಥೆಯೋ.
ನಿನಗೆ ವರ್ಷ ವರ್ಷ ಮೂರು ಸುತ್ತ ಹಾಕಿ ಅಭ್ಯಾಸ ಹೋಯ್ತು. ಈ ವರ್ಷ ತಿರುಗ್ತಾ ಬೆಳಗುವರೆಗೆ ಅದನ್ನ ಬಹಳ ಮಾತಾಡ್ತೀರಲ್ಲ, ನಿಮ್ ಪದ್ಯ ಯಾವ್ದು? ಬಾರೇ ಬಾರೇ ಚಂದದ ತಿರುವಿನ ತಾರೆ, ತಾರೆ ಮೇಲೆ ಬಾರೇ ಬಾರೆ. ಹೌದಾ? ಹಾ,
ನಾನ್ ಬರುವುದೇನಪ್ಪ?
ಒಟ್ಟಿಗೆ ಹೋಗ್.
ಏ ಬಾರೆ ಬಾರೆ ಅಂತೆಲ್ಲ ನೀನು ಅಪ್ಪನ ಮನೆಗೆ ಹೋಗ್ದಾನ?
ಹಾ, ಹೌದಾ?
ಬಾಣ ಬಂದ್ ತಪ್ಕೊಂಡು ನಾಲ್ಕು ಮಾತಾಡ ಮಾತಾಡಿದ್ರೆ ಅವರು. ಹಾ, ಎಂತ
ಬೇಡ, ಮದುವೆ ಬೇಡ. ಯಾಕೆ ಹೀಗೆ?
ಯಾರಿಗೆ ಗೊತ್ತಣ್ಣ?
ಪಂಚಮೂರ್ತಿ, ಕಾವೇರಿ ನನ್ನನ್ನು ಬಿಟ್ಟು ಹೋದ್ಲು.
ಎಂತಪ್ಪ ಹೋಗಾಯ್ತಣ್ಣ?
ಸಿದ್ಧಾರ್ಥನನ್ನ ಮದುವೆಯಾಗಿ ಹೋದ್ಲು.
ಹೌದಪ್ಪ.
ಇಲ್ಲ, ನಾನು ಅವಳನ್ನು ಕರೀತೇನೆ, ಬರ್ತಾಳೆ.
ಹಾ, ಕರೆದ್ರೆ ಹಾ ಕರಿ ಕರಿ.
ಕಾವೇರಿ, ಓ ಕಾವೇರಿ, ಅದಲ್ವ, ನಾನು ಕರೆದ್ರೆ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಬರಬಹುದಲ್ವಾ?
ಹೋಗ್ಲಿಲ್ಲ ಹೋದ್ಲ? ಹಾ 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 ಹಾ, ಕರಿ ಕರಿ.
ಕರಿಬೇಕು. ನಿಲ್ಲು ನಿಲ್ಲು ಕಾವೇರಿ, ನಾನು ನೋಡಕ್ ಚಂದಕ್ಕಿಲ್ವಾ, ಒಳ್ಳೆ ಹುಡುಗ ಅಲ್ವಾ, ಕಾವೇರಿ ಮಾತಾಡಕ್ಕಿಲ್ವಾ?
ಹಾ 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 ಅಣ್ಣ, ಒಂದು ಕೆಲಸ ಮಾಡ, ಬರುವ ವರ್ಷ ನೀನೇ ಪದ್ಯ ಬರ್ದು ನೀನೇ ಹೇಳ, ಎಲ್ಲ ಒಳಗೆ.
ಅದಲ್ಲ ನೋಡು, ನನಗೆ ನೋವಾಗಿದೆ ಗೆಳೆಯ.
ಹ ನಂಗೂ ಅದೇ ಆಗಿದೆಯಪ್ಪ.
ಕಾವೇರಿ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾಳೆ.
ಹೌದು
ಬಿಟ್ಟು ಹೋಗ್ಬೇಡ ನನ್ನ ಕಾವೇರಿ.
ಅಣ್ಣ, ಬಿಟ್ಟು ಹೋಗ ಆಯ್ತಣ್ಣ, ಹೋದ್ಮೇಲೆ ಬಿಟ್ಟು ಹೋಗ್ಬೇಡ ಎಂತದ ಹೌದು.
ಅದಲ್ಲ, ಅವಳ ನಗು, ಕಾಲಿಗೆ ಕಟ್ಟಿದ ಗೆಜ್ಜೆಯ ಶಬ್ದ, ಸೊಂಟಕ್ಕೆ ಕಟ್ಟಿದ ಡಾಬು, ದಾರ ಅಲ್ವಾ ಡಾಬು, ಕೊರಳಿಗೆ ಕಟ್ಟಿದ ಹಾರ, ಎಲ್ಲವೂ ಸೇರಿ ನನ್ನ ಹೃದಯವನ್ನ ಸೇರಿ ಗುಣಪಡಿಸಲಾಗದೇ ಇರುವ ಗಾಯ ಮಾಡಿಬಿಟ್ಟಿದೆ ಗೆಳೆಯ.
ಹಾ ಹಾ, ದಾರ ಹಾರ. ಅಯ್ಯೋ, ಹಾ,
ಬೇರೆ ದಾರಿ ಇಲ್ಲ, ಪರ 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 ಕೆರ್ಕೊಡ್ಬೇಕು ಈಗ.
ಒಂದ್ ಕೆಲಸ ಮಾಡ, ಒಂದು ಗರಟೆ ತಂದು ಕೊಡ್ತೇನೆ, ಪರ ಪರ ಕ್ಯಾಕೋ.
ಏನು? ಏ ಹಾಗಲ್ಲ,
ಹಾ, ಕಾವೇರಿ ಬಗ್ಗೆ ಏನಾದ್ರು ಹೇಳ.
ಅವ್ರ ಬಗ್ಗೆ ಏನು ಹೇಳೋದೀಗ?
ನಾ ಹೇಳ ಕಾವೇರಿ ಬಗ್ಗೆ ನೋಡು.
ಹಾ ಹೇಳು.
ಕಾವೇರಿ ಕೊಡಗಿನ ಬೆಳಗಿನ ವೈಯಾರಿ.
ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಿದೆ ನಿನಗೆ ಶೃಂಗಾರವ? ಅದಲ್ಲ, ಪ್ರೀತಿ ತಪ್ಪ.
ಹಾ, ತಪ್ಪಲ್ಲಪ್ಪ.
ಪ್ರೀತಿ ಮಾಡಿದ ಯಾಕೆ?
ಯಾಕೆ ಮಾಡಿದೆ?
ನಮ್ಮವರೆಲ್ಲ ಹೇಳಿದ್ರು, ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಏನ್ ಹೇಳಿದ್ರು? ಆಹಾ, ಓಹೋ,
ಆದ್ರೆ ನನ್ನ ಕಾವೇರಿ ನನ್ನನ್ನು ಬಿಟ್ಟು ಹೋಗ್ಬಿಟ್ಲು ಗೆಳೆಯ.
ಹೌದಪ್ಪ,
ಪ್ರೀತಿಯ ಪಾರಿವಾಳ.
ಹಾರಿ ಹೋಯ್ತು ಗೆಳೆಯ.
ಏಯ್, ಇವತ್ತು ಬಿಟ್ಟು ಹೋಗಿರಬಹುದು ಘನಶ್ಯಾಮ.
ಅಣ್ಣ, ಅದು ನೀನ ದೇವ್ರಣ್ಣ, ನೀನೇ ಅದ. ನಿನ್ನ ಹೆಸರು ನಿಂಗೆ ನೆನಪಿಲ್ದಾಗಿದ್ರೆ ಹಿಂದ್ಗಡೆ ನಾ ಬರ್ಕೊಡ್ತೆ.
ಅದಲ್ಲ, ತಲೆ ಬಿಸಿಯಾಗಿದೆ ವ್ಯವಸ್ಥೆ.
ಘನಶ್ಯಾಮ ಅದು. ತಲೆ ಬಿಸಿ, ಚೈತನ್ಯಕ್ಕೆ ಔಷಧಿ ಈಗ ತಾನೇ ತಂದೆ. ಈಗ ನೋಡು, 24ರಲ್ಲಿ ತಯಾರಿಸಿದಂತ ತೈಲ ಇದು. ನಿಮಗಾಗಿ ಕುಡಿಯಿರಿ, ಆನಂದ ಪಡೆಯಿರಿ. ಇದುವೇ ರಾಘವ ತೈಲ.
ಏ ಪುಣ್ಯಾತ್ಮ, ನನ್ನ ಕಾಲ್ಗೊಂಟು ನೋವು ಅಂತ ಹೇಳಿದ್ಯಾರು?
ಇದು ಕಾಲ್ ಗಂಟೆಗೂ ಆಗ್ಬಹುದು, ಯಾವುದೂ ಆಗ್ಬಹುದು.
ಹೊಚ್ಚುದ?
ಹೊತ್ತದಲ್ಲ, ನಿಮ್ಮ ಮನ್ಸು ಬಂದ್ರೆ ಹೊತ್ಕೊಳ್ಳಬಹುದು, ಕುಡಿಯಲೂಬಹುದು.
ಹೌದಾ?
ಹೌದು, ಒಂದೇ ಒಂದೇ ಸಾರಿ ನಿಧಾನ.
ಹಾಗುಂಟ?
ಅದು ನಿನ್ನೆ ತಂದದ್ದಲ್ಲ, ಇದು ಸ್ವಲ್ಪ ಕಡಿಮೆ ಕ್ರಯ ಇದ್ದದ್ದು. ನೀ ಮತ್ತೆ ಹುಡುಗಾಡಿ ಯಾವುದೂ ಸಿಕ್ಕಲಿಲ್ಲ ನಿಂಗೆ.
ಇದು ಯಾಕೆ ತಂದ್ಯೋ?
ಯಾವ್ದಾದ್ರು ಮಣ್ಣಾದ್ರೂ ಕುಡಿತೀಯ ನಂಗೆ ಗೊತ್ತ. ಅಬ್ಬಾ, ಇದ್ರಲ್ಲೆಲ್ಲ ಜೋರೈತವ, ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ಉಂಟು ಇದ್ರಲ್ಲಿ. ನಾನು ನಿಧಾನ ಕೊಡಿ, ಅವಸರ ಮಾಡಬೇಡ. ನಂಗೊಂಚೂರು ಇಡು ಸಾಯ್ಲತ್ತ, ನಂಗೂ ತಲೆ ಬಿಸಿ ಆಯ್ತು. ಅದು ಕುಡುದ ಬರೇ ಸಿಕ್ಕಿದ ಕೂಡ ಒಂದ್ಸರಿ ಮೂರ್ ಬಿಡ್ತೇನೆ, ಕುಡುದು ಆಗಲ್ಲ. ಇಲ್ಲಿ ನೋಡು, ಇವತ್ತು ಮಧ್ಯಾಹ್ನ ಕುಡಿದ್ದೆ ಹೆಂಗೆ ಹೋಯ್ತು ನಾನು. ಏ ಉಪ್ಪಿನಕಾಯಿ ಐತನ? ಇಲ್ದಾಗಿದ್ರೆ ಇಲ್ಲ ಹೇಳ ಮರ.
ಮುಸಿಕಾದಷ್ಟು ಬೇಕಾ?
ಅಯ್ಯೋ, ಅದು ಅದು ಹಂಗಲ್ಲ, ಹಂಗಲ್ಲ, ನಮ್ಗೂ ಕೆಟ್ಟ ಬರ್ತೇನೆ.
ಏ ಬುಡ
ಅಯ್ಯವ ರೋಹಿ ಅಂತ ಮರೆಯ.
ನೋಡ್ತಿ, ಕುಡಿದಾಗ ಎಲ್ಲವರು ಸತ್ಯ ಹೇಳ್ತಾರೆ.
ಹೌದಾ? ಹೌದು,
ಇವತ್ತು ನಿನಗೊಂದು ಸತ್ಯ ಹೇಳ ನಾನು.
ಹೇಳ.
ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು ನಿನ್ನದ. ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು. ಜೀವ ಹಿಂಡು ಹೆಣ್ಣು ಮಕ್ಕಳನ್ನು ನೋಡಿ ನಗ್ಲೇಬಾರದು. ಗೆಳೆಯರೆಲ್ಲ ಒಳ್ಳೆಯವರಲ್ಲ, ಯಾರನ್ನು ನಂಬಲೇಬಾರದು.
ನಂಬಲ್ಲಿ.
ಏಯ್.
ಹಳೆಯದೆಲ್ಲ ಮರೆಯಬೇಕು, ಪ್ರೀತಿ ಮಾಡಬಾರದು. ದೇವರೋಡಿ ಮಾಡತೀರಿ ಪ್ರೀತಿ ಮಾಡಬಾರದು. ಲಲನೆಯನು.